ಸನ್ನಿಧಾನದಲ್ಲಿ ಪೂಜ್ಯ ಶ್ರೀಪಾದರನ್ನು ಮುಂದಿಟ್ಟುಕೊಂಡು, ತಂತ್ರಿಗಳನ್ನು ಮುಂದಿಟ್ಟುಕೊಂಡು, ಅದೇ ರೀತಿಯಾಗಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಆಡಳಿತ ವರ್ಗದವರನ್ನು, ಭಕ್ತಜನರನ್ನು ಮುಂದಿಟ್ಟುಕೊಂಡು ಪ್ರಾರ್ಥನೆ ಮಾಡುವಂಥದ್ದು. ದೇವರ ಆಲಯ ನಿರ್ಮಾಣ ಮಾಡಬೇಕು ಅಂತ ನಾವೆಲ್ಲ ತುಂಬ ಶ್ರದ್ಧೆಯಿಂದ ಪ್ರಯತ್ನ ಮಾಡಿ ಆ ಪ್ರಯತ್ನ ಒಂದು ಹಂತಕ್ಕೆ ಬಂದು ಮುಟ್ಟಿದೆ. ಸಾಮಾನ್ಯವಾಗಿ ದೇವಸ್ಥಾನದ ಅಧಿಷ್ಠಾನದವರೆಗಿರುವ ಭಾಗ ದೇವರ ಪ್ರಾಸಾದ ಎನ್ನುವಂಥದ್ದು ದೇವರ ಶರೀರ ಅಂತ ಕಲ್ಪಿಸಿಕೊಂಡ್ರೆ ದೇವರ ಸೊಂಟದವರೆಗಿನ ಭಾಗ ಆ ಅಧಿಷ್ಠಾನದಲ್ಲಿ ಪೂರ್ತಿಯಾಗಿದೆ ಅಂತ ಅರ್ಥ. ಹಾಗಾಗಿ ಪಾದುಕೆ ಎನ್ನುವಂಥದ್ದು ದೇವರ ಪಾದ ಸ್ವರೂಪವಾದರೆ ಅದರ ಮೇಲಿರುವಂತಹ ಜಗತಿ ಎನ್ನುವಂಥದ್ದು ಮೊಣಕಾಲಾಗ್ತದೆ. ಆಮೇಲೆ ಬರುವಂತಹ ಕುಮುದ ಎನ್ನುವಂಥದ್ದು ಅದು ತೊಡೆಯ ಭಾಗ ಆಗ್ತದೆ. ಆ ಕುಮುದದ ಮೇಲಿರುವಂತಹ ಪಟ್ಟಿಯಲ್ಲಿ ಅದು ಒಂದು ಕಂಪ ಮತ್ತೆ ಎರಡು ಗಳಗಳುಂಟು, ಮೇಲೊಂದು ಪಟ್ಟಿಗೆ ಉಂಟು. ಅದು ಸೊಂಟದಲ್ಲಿರುವಂತಹ ಒಪ್ಪರದ ಭಾಗ ಅಂತ ಅರ್ಥ. ಅಷ್ಟು ಭಾಗ ಅದು ಪೂರ್ಣ ಆಗಿದೆ ಅಂತ ಅರ್ಥ. ಇನ್ನು ಅದರ ಮೇಲೆ ವೇದಿಕೆ ಬಂದು ಭಿತ್ತಿಯಾಗಿ ಆಮೇಲೆ ಮತ್ತೆ ಪಕ್ಕಾಸುಗಳನ್ನಿಟ್ಟು ಆರೂಢ ಭಿತ್ತಿ ಮೇಲೆ ಹೋಗಿ ಮೇಲಿನ ಮಾಡಾಗಿ ಮತ್ತೆ ಸ್ತೂಪಿಗೆಯನ್ನು ಶಿಖರವನ್ನು ನ್ಯಾಸ ಮಾಡಲಿಕ್ಕುಂಟು. ಅದು ಪೂರ್ಣವಾದರೆ ಒಬ್ಬ ಮನುಷ್ಯ ನಿಂತುಕೊಂಡ್ರೆ ಹ್ಯಾಗೆ ಕಾಣ್ತಾನೋ ಹಾಗೆ ದೇವರ ಮೂರ್ತಿ ನಿಂತುಕೊಂಡ್ರೆ ಹಾಗೆ ಕಾಣ್ತದೆ ಎನ್ನುವ ದೃಷ್ಟಿಯಿಂದ ಪ್ರಾಸಾದ ಎನ್ನುವಂಥದ್ದು ದೇವರ ಬಾಹ್ಯ ಶರೀರ ಅಂತ ನಾವು ಕಲ್ಪಿಸಿಕೊಳ್ತೇವೆ. ಅದರ ನಿರ್ಮಾಣದಲ್ಲಿ ತುಂಬ ಹಂತಗಳನ್ನು ಶಾಸ್ತ್ರ ವಿಧಾನ ಮಾಡಿದೆ. ದೇವಸ್ಥಾನ ಎನ್ನುವಂಥದ್ದು ಅದು ಒಂದು ರಾತ್ರಿ ಒಂದು ಬೆಳಗಿನೊಳಗೆ ಕಟ್ಟಿ ಮುಗಿಸುವಂಥದ್ದಲ್ಲ. ಯಾಕೆ ಅಂತಂದ್ರೆ ಅದನ್ನು ನಿರ್ಮಾಣ ಮಾಡಲಿಕ್ಕೆ ತುಂಬ ಪ್ರಕ್ರಿಯೆಗಳಿದ್ದಾವೆ. ಪ್ರತಿಯೊಂದು ಪ್ರಕ್ರಿಯೆಯಲ್ಲಿ ಅದಕ್ಕೆ ದೇವರ ಚೈತನ್ಯವನ್ನು ಸ್ವಲ್ಪ ಸ್ವಲ್ಪವೇ ತುಂಬಿಸ್ತಾ ಬರುವಂಥದ್ದು. ಭೂಪರಿಗ್ರಹ ಮಾಡಿದ ಮೇಲೆ ಭೂಪರಿಗ್ರಹ ಆದ ಕೂಡಲೇ ಅಲ್ಲಿ ಸ್ವಸ್ತಿಗೆ ಬರೆದು ಅಲ್ಲಿ ದೇವರನ್ನು ಆವಾಹನೆ ಮಾಡಿ ನಿಮಗೋಸ್ಕರ ಭೂಮಿಯನ್ನು ಪರಿಗ್ರಹ ಮಾಡಿದ್ದೇವೆ, ಅದಕ್ಕೋಸ್ಕರ ದೇವರಿಗೆ ಬರಬೇಕು ಅಂತ ಮೊದಲು ಪ್ರಾರ್ಥನೆ ಮಾಡುವಂಥದ್ದು. ದೇವರು ಬರ್ತಾರೆ ಅಂತ ಅರ್ಥ. ಭೂಪರಿಗ್ರಹ ಆದ ಮೇಲೆ ಅಲ್ಲಿ ವಾಸ್ತುಯಜನ ಮಾಡಿ ವಾಸ್ತುದೇವತೆಗಳನ್ನೆಲ್ಲ ಕರ್ಕೊಂಡು ಬಂದು ಅವರನ್ನೆಲ್ಲ ಕೂರಿಸಿ ದೇವರ ಪರಿವಾರವನ್ನು ಮೊದಲು ಸ್ಥಿರ ಮಾಡುವಂಥದ್ದು. ಆಮೇಲೆ ಮತ್ತೆ ಆದ್ಯಷ್ಟಕಾನ್ಯಾಸ ಅಂತ ಇದನ್ನು ಕಟ್ಟಲಿಕ್ಕೋಸ್ಕರ ಮೊದಲ ಕಲ್ಲನ್ನು ಹಾಕಿ, ಹೆಸರು ಕಲ್ಲು ಅಂತ ಹೇಳ್ತೇವೆ, ಅದನ್ನು ನಾವು ಆದ್ಯಷ್ಟಕ ಪ್ರಥಮೇಷ್ಟಕ ಅಂತ ಕರಿತೇವೆ. ಪ್ರಥಮೇಷ್ಟಕಾನ್ಯಾಸವನ್ನು ಮಾಡಿದ ಮೇಲೆ ಆಗ ಪುನಃ ದೇವರನ್ನು ಆವಾಹನೆ ಮಾಡಲಿಕ್ಕುಂಟು. ಆಗಮೋಕ್ತವಾದ ಎಲ್ಲ ಕೆಲಸಗಳಲ್ಲಿ ಪ್ರತಿಯೊಂದಕ್ಕೂ ದೇವರ ಮೂಲಮಂತ್ರದಿಂದಲೇ ಆವಾಹನೆ ಮಾಡಿ ದೇವರನ್ನು ಸ್ಥಿರೀಕರಿಸುವಂತ ಅರ್ಥ. ಆ ರೀತಿಯಲ್ಲಿ ಆಗೊಮ್ಮೆ ಮತ್ತೊಮ್ಮೆ ದೇವರನ್ನು ಕರೀಲಿಕ್ಕುಂಟು. ಅದಾದ ಮೇಲೆ ಆ ನೆಲವನ್ನೆಲ್ಲ ಸಮೀಕರಣ ಮಾಡಿ ಸಪ್ತಶುದ್ಧಿಯಾದಿಗಳನ್ನೆಲ್ಲ ಮಾಡಿದ ಮೇಲೆ ಮೇಲಿಂದ ಮತ್ತೆ ಉಪಾನವನ್ನು ಇಟ್ಟು ಪಾದುಕಾನ್ಯಾಸ ಅಂತ ಮೊದಲನೇ ಪ್ರಕ್ರಿಯೆ ಆಗ್ತದೆ. ಪಾದುಕಾನ್ಯಾಸಕ್ಕಾಗುವಾಗಲೂ ಪಾದುಕೆಯಲ್ಲಿ ದೇವರನ್ನು ಆವಾಹನೆ ಮಾಡಬೇಕು. ಆಮೇಲೆ ಅಧಿಷ್ಠಾನ ಪೂರ್ತಿ ಆಗ್ತಾ ಬರುವಾಗ ಪಾದುಕೆ ಇಟ್ಟ ಕೂಡಲೇ ಗರ್ಭನ್ಯಾಸ ಅಂತ ನಿನ್ನೆ ರಾತ್ರಿ ತಂತ್ರಿಗಳು ಮಾಡಿದಂತಹ ವಿಧಿವತ್ತಾದ ಪ್ರಕ್ರಿಯೆ. ಅದು ಗರ್ಭಪಾತ್ರೆಯನ್ನು ದೇವರ ಗರ್ಭಗೃಹದ ದ್ವಾರದಿಂದ ಹೊರಬರುವಾಗ ನಮ್ಮ ಬಲಬದಿಗೆ ಇರುವಂತಹ ದ್ವಾರಶಾಖೆಯ ಅಡಿಯಲ್ಲಿ ಬರುವಂತೆ ಗರ್ಭಪಾತ್ರೆಯನ್ನು ನ್ಯಾಸ ಮಾಡಬೇಕು ಅಂತ ಅರ್ಥ. ಅಲ್ಲಿ ಆ ನವಖಂಡಾತ್ಮಕವಾದ ಪೃಥ್ವಿ ಅನ್ನುವಂತಹ ಕಲ್ಪನೆಯಿಂದ ಗರ್ಭಪಾತ್ರೆಯನ್ನು ತಯಾರು ಮಾಡಿಕೊಂಡು ಅದರಲ್ಲೆಲ್ಲ 9 ರೀತಿಯ ಮೃತ್, ಲೋಹ, ಧಾತು, ರತ್ನ, ಬೀಜ, ಖೇತಿ ಎನ್ನುವಂತಹ ಕ್ರಮದಿಂದ ಮಣ್ಣನ್ನು ಹಾಕಬೇಕು. ಲೋಹಕ್ಕೆ ಮೂಲಭೂತವಾದಂತಹ ವಸ್ತುಗಳಾದ ಧಾತುಗಳನ್ನು ಹಾಕಬೇಕು, ಲೋಹವನ್ನು ಹಾಕಬೇಕು, ಚಿನ್ನ, ಬೆಳ್ಳಿ, ಕಬ್ಬಿಣ, ತಾಮ್ರ ಇತ್ಯಾದಿಗಳನ್ನು. ಆಮೇಲೆ ಮೂಲ ತಾವರೆಯ ಗೆಡ್ಡೆಗಳನ್ನು, ನೈಜೀರಿಯ ಮತ್ತು ತಾವರೆಯ ಕಮಲದ ಗೆಡ್ಡೆಗಳನ್ನು ಹಾಕಬೇಕು. ರತ್ನವನ್ನು ಹಾಕಬೇಕು, 9 ರೀತಿಯ ರತ್ನಗಳನ್ನು, ಬೀಜಗಳನ್ನು, 9 ರೀತಿಯ ಧಾನ್ಯಗಳನ್ನು ಹಾಕಬೇಕು. ಆಮೇಲೆ ಆಯಾ ದೇವರಿಗೆ ಸಂಬಂಧಪಟ್ಟಂತಹ ಸೂಚಕವಾದ ಹೇತಿ ಆಯುಧಗಳನ್ನು, ಚಂದ್ರಕಲೆ ಆಗಬಹುದು, ಪರಶು ಆಗಬಹುದು, ಕುಠಾರ ಆಗಬಹುದು, ಕಟ್ವಾಂಗ ಆಗಬಹುದು, ಧನುಸ್ಸು, ಶರ ಇತ್ಯಾದಿ ಆಯಾ ದೇವತೆಗಳ ಆಯುಧಗಳನ್ನು, ಭೂಷಣಗಳನ್ನು ಅಲ್ಲಿ ನ್ಯಾಸ ಮಾಡಬೇಕು ಅಂತ ಅರ್ಥ. ಅದು ಆ ದೇವರ ಆ ಗರ್ಭನ್ಯಾಸ ಅಂತ ಅರ್ಥ. ಹೀಗೆ ಅವುಗಳನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಮುಚ್ಚಳ ಮುಚ್ಚಿ ಆ ಗರ್ಭನ್ಯಾಸದ ಇಷ್ಟಕಾನ್ಯಾಸದ ಹೋಮವನ್ನೆಲ್ಲ ಮಾಡಿದ ಮೇಲೆ ಇಷ್ಟಕೆಗಳ ಮಧ್ಯಗರ್ಭದಲ್ಲಿ ಗರ್ಭಪಾತ್ರೆಯನ್ನು ನ್ಯಾಸ ಮಾಡಿದರೆ ಗರ್ಭನ್ಯಾಸ ಎನ್ನುವ ಸಂಕಲ್ಪ ಆಗ್ತದೆ. ಗರ್ಭಗೃಹತ್ವ ಅದರಿಂದ ಸಿದ್ಧಿ ಆಗ್ತದೆ. ನಾವೆಲ್ಲ ಅದಕ್ಕೆ ಗರ್ಭಗೃಹ ಗರ್ಭಗೃಹ ಅಂತ ಹೇಳುವಂಥದ್ದು ಗರ್ಭಪಾತ್ರೆಯನ್ನು ಅದು ಧಾರಣೆ ಮಾಡಿಕೊಂಡಿದೆ ಅಂತ ಅರ್ಥ. ಆ ದೃಷ್ಟಿಯಿಂದ ಅದು ಗರ್ಭಗೃಹ ಅಂತ ಆಗ್ತದೆ ಅಂತ. ಹಾಗೆ ಗರ್ಭನ್ಯಾಸಕ್ಕಾಗುವಾಗ ಮತ್ತೊಮ್ಮೆ ದೇವರನ್ನು ಕರೆದು ಪೂಜೆ ಮಾಡ್ತೇವೆ. ಆಮೇಲೆ ಷಡಾಧಾರದ ಕೆಲಸಗಳನ್ನು ಮಾಡಬೇಕು ಅಂತ. ದೇವರ ವ್ಯಾಪ್ತಿ ಅನ್ನುವಂಥದ್ದು 3 ಲೋಕದಲ್ಲಿ ಉಂಟು ಅಂತ. ಭೂಲೋಕದಲ್ಲಿ, ಆಮೇಲೆ ಸ್ವರ್ಲೋಕದಲ್ಲಿ ಇದ್ದ ಹಾಗೆ ಪಾತಾಳ ಲೋಕದಲ್ಲೂ ಉಂಟು ಅಂತ ಅರ್ಥ. ಅದಕ್ಕೋಸ್ಕರ ದೇವರ ಅಧೋಲೋಕ ವ್ಯಾಪ್ತತ್ವವನ್ನು ಸೂಚನೆ ಮಾಡಲಿಕ್ಕೋಸ್ಕರವಾಗಿ ಪಾತಾಳ ಪ್ರತಿಷ್ಠಾ ವಿಧಿಮಾಹ ಅಂತ ಆ ವಿಧಿಗೆ ವ್ಯಾಖ್ಯಾನ ಮಾಡುವಾಗ ಇದನ್ನು ಪಾತಾಳ ಪ್ರತಿಷ್ಠೆ ಅಂತ ಕರೆದಿದ್ದಾರೆ. ಪಾತಾಳ ಪ್ರತಿಷ್ಠೆ ಅಂತಂದ್ರೆ 3 ಲೋಕದಲ್ಲಿ ಪಾತಾಳ ಲೋಕವನ್ನು ಮೊದಲು ಪ್ರತಿಷ್ಠೆ ಮಾಡಿಕೊಂಡು ಬರುವಂಥದ್ದು ಅಂತ ಅರ್ಥ. ಅದಕ್ಕೋಸ್ಕರ ಆ ದೇವರ ಲಿಂಗ ಎನ್ನುವಂಥದ್ರಲ್ಲಿ ಶಿವಲಿಂಗಕ್ಕೆ 3 ಅಂಶ ಉಂಟು. ಕೆಳಗಿನ ಭಾಗದಲ್ಲಿ ಚತುರಶ್ರ ರೂಪವಾಗಿರ್ತದೆ, ಮಧ್ಯದಲ್ಲಿ ಅಷ್ಟಾಶ್ರವಾಗಿರ್ತದೆ, ಅದರ ಮೇಲೆ ವೃತ್ತವಾಗಿರ್ತದೆ. ಕೆಳಗಿರುವಂತಹ ಚತುರಶ್ರ ಭಾಗ ಎನ್ನುವಂಥದ್ದು ಅದು ಆ ನೆಲದ ಅಡಿಗೆ ಹೋಗುವಂಥದ್ದು, ಅಷ್ಟಾಶ್ರ ಭಾಗ ಪೀಠದ ಒಳಗಿರುವಂಥದ್ದು, ಪೂಜಾ ಭಾಗ ಅಂತ ಕರೆಯುವಂತಹ ವೃತ್ತ ಭಾಗ ಮೇಲಿರುವಂಥದ್ದು ಅಂತ ಅರ್ಥ. ಅಂತಹ ಆ ವೃತ್ತ ಭಾಗವನ್ನು ನಾವು ಅರ್ಚನೆ ಮಾಡ್ತೇವೆ. ಅಷ್ಟಾಶ್ರ ಭಾಗ ಪೀಠದ ಒಳಗಿದ್ದುಕೊಂಡು ನಮ್ಮಿಂದ ಅರ್ಚಿತವಾಗ್ತದೆ. ಚತುರಶ್ರ ಭಾಗವನ್ನು ನಮಗೆ ಮುಟ್ಟಿ ಪೂಜೆ ಮಾಡಲಿಕ್ಕೆ ಆಗುವುದಿಲ್ಲ, ಅದು ನೆಲದ ಒಳಗಿರ್ತದೆ ಅಂತ ಅರ್ಥ. ಅಂತಹ ಆ ಲಿಂಗಕ್ಕೆ ಆಧಾರಭೂತವಾಗಿ 6 ಆಧಾರಗಳನ್ನು ನ್ಯಾಸ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಷಡಾಧಾರ ಅಂತ ಕರೆದದ್ದು. ಪ್ರಾಗ್ ಆಧಾರಶಿಲಾ ತಪೋ ನಿಧಿಘಟಂ ಸ್ವಾಧಾರ ಶಕ್ತ್ಯಾಸ್ಪದಂ ಪದ್ಮಂ. ಮೊದಲಿಗೆ ಆಧಾರಶಿಲೆಯನ್ನು ಇಡಬೇಕು ಅಂತ ಅರ್ಥ. ಆಧಾರಶಿಲೆ ಅಂತಂದ್ರೆ ಚತುರಶ್ರಾಕಾರವಾದ ಘನವಾದ ಒಂದು ಶಿಲೆ, ಅದನ್ನು ಮೊದಲು ನ್ಯಾಸ ಮಾಡಬೇಕು. ಆಮೇಲೆ ಅದರ ಮೇಲೆ ನಿಧಿಕುಂಭ ಎನ್ನುವ ದೃಷ್ಟಿಯಿಂದ ಶಿಲಾಮಯವಾದ ಅಥವಾ ಲೋಹಮಯವಾದಂತಹ ಕುಂಭವನ್ನು ನ್ಯಾಸ ಮಾಡಿ ಅದರಲ್ಲಿ ಎಲ್ಲ ಜಗತ್ತಿನ ಪ್ರತೀಕವಾಗಿರುವಂತಹ, ಬ್ರಹ್ಮಾಂಡದ ಪ್ರತೀಕವಾಗಿರುವಂತಹ ಸುವರ್ಣ ರತ್ನಾದಿಗಳನ್ನು ನ್ಯಾಸ ಮಾಡಬೇಕು ಅಂತ ಅರ್ಥ. ಆ ದ್ರವ್ಯ ಎನ್ನುವಂಥದ್ದು ದೇವರ ಸಾನ್ನಿಧ್ಯಕ್ಕೆ ಪುಷ್ಟಿ ಕೊಡುವಂತಹ ಮೂಲ ಪ್ರಕೃತಿ ಸ್ವರೂಪವಾಗಿರ್ತದೆ ಅಂತ. ಹಾಗೆ ನಿಧಿಕುಂಭದಲ್ಲಿ ಸುವರ್ಣ, ರತ್ನ, ಅದೇ ರೀತಿಯಾಗಿ ರಜತ, ತಾಮ್ರ ಇತ್ಯಾದಿ ಲೋಹಗಳನ್ನು, ರತ್ನಗಳನ್ನು ನ್ಯಾಸ ಮಾಡಿದ ಮೇಲೆ ಅದರ ಮೇಲೆ ಶಿಲಾಮಯವಾದಂತಹ ಪದ್ಮ ಇಟ್ಟು ಅದನ್ನು ಅಕ್ಷರ ಪುಷ್ಕರ ಅಂತ, ಅಕ್ಷರಮಯವಾದಂತಹ ಪದ್ಮ ಅಂತ ಕಲ್ಪಿಸಿಕೊಳ್ಬೇಕು ಅಂತ ಅರ್ಥ. ದೇವರು ಮಂತ್ರ ಸ್ವರೂಪಿ ಆದ್ರಿಂದ ಮಂತ್ರಮಯವಾದಂತಹ ಪದ್ಮ ದೇವರ ಕೆಳಭಾಗದಲ್ಲಿ ಉಂಟು ಅಂತ.
ಆ ಶಿಲಾಪದ್ಮದ ಮೇಲೆ ಮತ್ತೆ ಶಿಲಾಕೂರ್ಮವನ್ನು ನ್ಯಾಸ ಮಾಡಬೇಕು. ಅದರ ಮೇಲೆ ರಜತ ಪದ್ಮವನ್ನು, ರಜತ ಕೂರ್ಮವನ್ನು ನ್ಯಾಸ ಮಾಡಬೇಕು. ಕೊನೆಗೆ ಚಿನ್ನದ ಪದ್ಮವನ್ನು, ಚಿನ್ನದ ಕೂರ್ಮವನ್ನು ನ್ಯಾಸ ಮಾಡಬೇಕು. ಹಾಗಾಗಿ ಆಧಾರಶಿಲೆ, ನಿಧಿಕುಂಭ, ಪದ್ಮ, ಕೂರ್ಮ ಎನ್ನುವಂತಹದ್ದು 4 ಆಧಾರಗಳಾಯಿತು. ಆ ಕೂರ್ಮದ ಬೆನ್ನ ಮೇಲೆ ತಾಮ್ರಮಯವಾದಂತಹ ಯೋಗನಾಳವನ್ನು ಇಟ್ಟರೆ ಅದು 5ನೇ ಆಧಾರ ಆಗ್ತದೆ. 6ನೇ ಆಧಾರ ಅದು ಮತ್ತೆ ಬರುವಂಥದ್ದು. ಇವತ್ತು ಕೇವಲ 5 ಆಧಾರಗಳನ್ನು ಮಾತ್ರ ಮಾಡಿದ್ದು, ಆದರೆ ಔಪಚಾರಿಕವಾಗಿ ಷಡಾಧಾರ ಪ್ರತಿಷ್ಠೆ ಅಂತ ಹೇಳ್ತೇವೆ. ಮುಂದೆ ಬರುವಂತಹ 6ನೇ ಆಧಾರ ಬ್ರಹ್ಮಶಿಲಾ ಅಂತ ಕರೆಯಲ್ಪಡುವಂತಹ ಚತುರಶ್ರ ರೂಪವಾದಂತಹ ನಪುಂಸಕ ಶಿಲೆ. ಅದು ಲಿಂಗದ ಅಡಿಭಾಗದಲ್ಲಿ ಇದ್ದುಕೊಂಡು ಲಿಂಗವನ್ನು ಧಾರಣೆ ಮಾಡ್ತದೆ. ಕ್ರಮೇಣ ಆಧಾರಶಿಲಾ ಪರ್ಯಂತವಾಗಿ ಒಂದೊಂದು ಅಂಗಗಳು ಕೂಡ ಲಿಂಗವನ್ನು ಧಾರಣೆ ಮಾಡ್ತದೆ ಅಂತ ಅರ್ಥ. ಹಾಗಾಗಿ ದೇವರ ವಿಗ್ರಹವನ್ನು ಧಾರಣೆ ಮಾಡಲಿಕ್ಕಿರುವಂತಹ ಮೂಲ ಪ್ರಕೃತಿಯ ಸ್ವರೂಪದಲ್ಲಿ ಈ 6 ಆಧಾರಗಳನ್ನು ಕಲ್ಪಿಸಿಕೊಳ್ಬೇಕು. ಆ ಪಶ್ಚಾತ್ ಕಚ್ಚಪಂ ಅಕ್ಷರಾಬ್ಜ ನಿಲಯಂ ಮಂತ್ರಿ ಪ್ರತಿಷ್ಠಾಪಯೇತ್. ಆಮೇಲೆ ಅಕ್ಷರಾಬ್ಜದ ಮೇಲಿರುವಂತಹ ಕಚ್ಚಪವನ್ನು, ಕೂರ್ಮವನ್ನು ಇಡಬೇಕು. ಆ ಕೂರ್ಮವನ್ನು ಇಡುವಾಗ ಪ್ರಾರ್ಥನೆ ಮಾಡಬೇಕು. ನಮಸ್ತೆ ಕೂರ್ಮರೂಪಾಯ ವಿಷ್ಣವೇ ವಿಶ್ವಧಾರಿಣೆ ಕರಿಷ್ಯಮಾನಂ ಪ್ರಾಸಾದ ಮಿಹತ್ವಂ ಧರ್ತುಮರ್ಹಸಿ. ಭಗವಂತನಾದ ಮಹಾವಿಷ್ಣು ಕೂರ್ಮ ಸ್ವರೂಪದಿಂದ ಮಂದರೋದ್ಧಾರ ಕಾಲದಲ್ಲಿ ಅದನ್ನು ಎತ್ತಿ ಹಿಡಿದು ಇಡೀ ಜಗತ್ತನ್ನು ರಕ್ಷಣೆ ಮಾಡಿದ ಹಾಗೆ ನಮ್ಮ ಇಡೀ ಭೂಮಿಯನ್ನು ಭಗವಂತ ವಿಷ್ಣು ಕೂರ್ಮದ ರೂಪದಿಂದ ಎತ್ತಿ ಹಿಡಿದಿದ್ದಾನೆ ಅಂತ ಅರ್ಥ. ಅಂತಹ ವಿಷ್ಣು ಕೂರ್ಮನನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಪ್ರಾಸಾದವನ್ನು ನೀವು ಧಾರಣೆ ಮಾಡಬೇಕು, ನಾವು ಧಾರಣೆ ಮಾಡುವುದಲ್ಲ ಅಂತ ಅರ್ಥ. ಆ ದೃಷ್ಟಿಯಿಂದ ನೀವು ಧಾರಣೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಬೇಕು. ಆ ಕೂರ್ಮದ ಬೆನ್ನ ಮೇಲೆ ಅನಂತನ ಸ್ವರೂಪವಾಗಿ ಯೋಗನಾಳವನ್ನು ಇಡಬೇಕು ಅಂತ ಅರ್ಥ. ನಾವೆಲ್ಲ ದೇವರ ಪೀಠ ಪೂಜೆ ಮಾಡುವಾಗ ಆಧಾರ ಶಕ್ತಿಯೇ ನಮಃ, ಮೂಲ ಪ್ರಕೃತಿಯೇ ನಮಃ, ಆದಿಕೂರ್ಮ ನಮಃ, ಅನಂತ ನಮಃ ಅಂತ 4 ಮಂತ್ರಗಳನ್ನು ಹೇಳಲಿಕ್ಕುಂಟು. ಆ 4 ಮಂತ್ರಗಳು ಪೂರ್ಣವಾಗಿ ಅನ್ವಯ ಆಗುವಂಥದ್ದು ಷಡಾಧಾರದ ಈ 4 ಆಧಾರಗಳಲ್ಲಿ ಅಂತ ಅರ್ಥ. ಆಧಾರ ಶಕ್ತಿ ಅನ್ನುವಂಥದ್ದು ಆಧಾರ ಶಿಲೆ ಆಗ್ತದೆ. ಆಮೇಲೆ ಮೂಲ ಪ್ರಕೃತಿ ಅನ್ನುವಂಥದ್ದು ನಿಧಿಕುಂಭದಲ್ಲಿ ಹಾಕಿದಂತಹ ದ್ರವ್ಯಜಾತವಾಗ್ತದೆ. ಅದೇ ರೀತಿಯಲ್ಲಿ ಆದಿಕೂರ್ಮ ಎನ್ನುವಂಥದ್ದು ಶಿಲಾಮಯವಾದಂತಹ, ಸ್ವರ್ಣಮಯವಾದಂತಹ, ರಜತಮಯವಾದಂತಹ ಕೂರ್ಮವಾಗ್ತದೆ. ಅನಂತ ಎನ್ನುವಂಥದ್ದು ಯೋಗನಾಳವಾಗ್ತದೆ. ಹೀಗೆ ಮಾಡಿದ ಮೇಲೆ ಅದರ ಮೇಲೆ ಮತ್ತೆ ನಪುಂಸಕ ಶಿಲೆಯನ್ನು ಇಟ್ಟ ಮೇಲೆ, ಪೀಠವನ್ನು ಇಟ್ಟ ಮೇಲೆ ಧರ್ಮಾದಿಗಳನ್ನು ಪೀಠದ 4 ಮೂಲೆಗಳಲ್ಲಿ, 4 ಗಾತ್ರಗಳಲ್ಲಿ ಅಧರ್ಮಾದಿಗಳನ್ನೆಲ್ಲ ನ್ಯಾಸ ಮಾಡಲಿಕ್ಕೆ ಉಂಟು ಅಂತ ಹೀಗೆ ತಂತ್ರಶಾಸ್ತ್ರ ತಿಳಿಸ್ತದೆ. ಅದಕ್ಕೆ ಪೂರ್ವಭಾವಿ ಆಗಿರುವಂತಹ ಪಾತಾಳ ಪ್ರತಿಷ್ಠೆ, ದೇವರ ಅಧೋಲೋಕ ವ್ಯಾಪ್ತತ್ವವನ್ನು ಸೂಚಿಸುವಂತಹ ಈ ಪಾತಾಳ ಪ್ರತಿಷ್ಠೆಯನ್ನು ಮೊದಲು ಮಾಡಿಕೊಂಡು ಆಮೇಲೆ ಆ ಗರ್ತವನ್ನು ಶುದ್ಧವಾದಂತಹ ಮರಳಿನಿಂದ ತುಂಬಿಸಿ ಅದರ ಮೇಲೆ ಮತ್ತೆ ಕಾಲದಲ್ಲಿ ನಪುಂಸಕ ಶಿಲೆಯನ್ನು ನ್ಯಾಸ ಮಾಡಿ ಮುಂದೆ ಪ್ರತಿಷ್ಠಾ ಕಾಲಕ್ಕೆ ಆ ನಪುಂಸಕ ಶಿಲೆಯ ಮೇಲೆ ಲಿಂಗ ಬರುವ ರೀತಿಯಲ್ಲಿ ವ್ಯವಸ್ಥೆಗೊಳಿಸಬೇಕು ಅಂತ ಅರ್ಥ. ಈ ರೀತಿಯಲ್ಲಿ ಷಡಾಧಾರದ ಪ್ರತಿಷ್ಠಾ ವಿಧಿಯನ್ನು ಹೇಳಿ ಅದು ಪೂರ್ಣವಾದಾಗ ದೇವರು ಮೂರು ಲೋಕದಲ್ಲಿ ವ್ಯಾಪ್ತನಾಗಿದ್ದಾನೆ ಎನ್ನುವಂತಹ ಕಲ್ಪನೆಯನ್ನು, ಅದೇ ರೀತಿಯಲ್ಲಿ ಆ ದೇವರ ವ್ಯಾಪ್ತತ್ವವನ್ನು ಸ್ಥಿರ ಮಾಡುವಂತಹ ಬುದ್ಧಿಯನ್ನು ನಮಗೆ ಆರಾಧನೆ ಮಾಡುವವರಿಗೆ ಕೊಡುತ್ತದೆ ಎನ್ನುವ ದೃಷ್ಟಿಯಿಂದ ದೇವರು ಕೇವಲ ಬಿಂಬದಲ್ಲಿ ಮಾತ್ರ ಇರುವಂತದ್ದಲ್ಲ, ಬಿಂಬಕ್ಕೆ ಆಧಾರವಾಗಿರುವಂತಹ ಇಷ್ಟು ಸ್ವರೂಪದಲ್ಲಿ ದೇವರಿದ್ದುಕೊಂಡು ಪ್ರಾಸಾದದ ಒಂದೊಂದು ಅಂಗವೂ ಕೂಡ ಅದು ದೇವರು ಅಂತ ಅರ್ಥ. ಹಾಗಾಗಿ ಗರ್ಭಗುಡಿಯ ಮೇಲೆ ಹತ್ತಲಿಕ್ಕೆ ಯಾವತ್ತೂ ಕೂಡ ಎಲ್ಲರಿಗೂ ಬಿಡುವುದಿಲ್ಲ. ಯಾಕೆ ಅಂತ ಕೇಳಿದ್ರೆ ಗರ್ಭಗುಡಿ ಅನ್ನುವಂಥದ್ದು ದೇವರ ಸ್ವರೂಪ ಅಂತ ಅರ್ಥ. ಅದು ಹತ್ತಿದ್ರೆ ಸಂಪ್ರೋಕ್ಷಣೆ ಆಗಬೇಕು ಅಂತ ಕೇಳುವಂಥದ್ದು ಉದ್ದೇಶ, ಅದು ಅಪವಿತ್ರವಾಗ್ತದೆ ಅಂತ ಅರ್ಥ. ಯಾರು ಕೂಡ ಅದನ್ನು ಮೆಟ್ಲಿಕ್ಕೂ ಇಲ್ಲ. ಪೂಜೆಯವರು ದೇವರ ಗರ್ಭಗೃಹದ ಮೆಟ್ಲು ಹತ್ತಿ ಹೋಗುವಾಗ ಗಂಟೆಯನ್ನು ಬಾರಿಸಿ ದ್ವಾಸ್ತರಿಗೆ ವಂದಿಸಿ ನಾನು ಮೆಟ್ಲು ಹತ್ತೇನೆ ಅಂತ ಹೇಳಿ ಮೆಟ್ಲು ಹತ್ತಬೇಕು. ಯಾಕೆ ಅಂತಂದ್ರೆ ಅದು ದೇವರ ಸ್ವರೂಪ, ಪೂಜೆ ಮಾಡದೆ ವಿಧಿ ಇಲ್ಲ. ಆ ದೃಷ್ಟಿಯಿಂದ ಆ ನಮ್ರ ಭಾವದಿಂದಲೇ ಹೋಗಬೇಕು ಅಂತ ಗರ್ಭಗೃಹದ ಬಾಗಿಲನ್ನು ಸಣ್ಣದಾಗಿಡುವಂಥದ್ದು, ಬಗ್ಗಿ ಹೋಗಬೇಕು ಅಂತ, ಆ ನಮ್ರ ಭಾವ ಬರಬೇಕು ಅಂತ ಅರ್ಥ. ಆ ದೃಷ್ಟಿಯಿಂದ ಆ ಪ್ರಾಸಾದ ಪೂರ್ಣವಾಗಿ ದೇವರ ಸ್ವರೂಪವಾಗ್ತದೆ. ಆ ಪ್ರಾಸಾದದ ನಿರ್ಮಾಣದ ಹಂತದಲ್ಲಿ ನಾವಿದ್ದೇವೆ. ಅರ್ಧ ಆ ಅಧಿಷ್ಠಾನ ಪರ್ಯಂತವಾಗಿ ನಿರ್ಮಾಣ ಮಾಡಿಕೊಂಡು ಷಡಾಧಾರ ಪ್ರತಿಷ್ಠೆಯನ್ನು ಗುರುಗಳ ಸಮ್ಮುಖದಲ್ಲಿ ಎಲ್ಲ ನಾವು ಸೇರಿ ಮಾಡಿ ನಾವು ಪ್ರಾರ್ಥನೆ ಮಾಡುವಂಥದ್ದು ದೇವರ ಹತ್ರ. ಈ ಷಡಾಧಾರ ಪ್ರತಿಷ್ಠೆಯವರೆಗಿರುವ ಎಲ್ಲ ಕೆಲಸವೂ ಕೂಡ ಕಾಲಕ್ಕೆ ಸರಿಯಾಗಿ ದೇವರು ಒಳ್ಳೆ ರೀತಿಯಲ್ಲಿ ಮಾಡಿಸಿಕೊಂಡಿದ್ದಾರೆ. ಮುಂದೆ ಆಗುವಂತಹ ಕೆಲಸವನ್ನು ಕೂಡ ದೇವರು ಒಳ್ಳೆ ರೀತಿಯಲ್ಲಿ ಮಾಡಿಸಿಕೊಡಬೇಕು. ವಿಶೇಷವಾಗಿ ಅದಕ್ಕೆ ಬೇಕಾಗುವಂತಹ ಸಂಪತ್ತು ಎಲ್ಲ ಕಡೆಯಿಂದ ಹರಿದು ಬರಬೇಕು. ಆ ಸಂಪತ್ತು ಸದ್ವಿನಿಯೋಗ ಆಗಬೇಕು. ನೂತನವಾದಂತಹ ಪ್ರಾಸಾದ ನಿರ್ಮಾಣಗೊಂಡು ದೇವರು ನಾವು ಎಣಿಸಿದಂತಹ ಮುಹೂರ್ತದಲ್ಲಿ ತುಂಬ ಸುಂದರವಾಗಿ ಒಳಗೆ ಪ್ರತಿಷ್ಠಿತರಾಗಿ ಆ ದೇವರನ್ನು ಸಪರಿವಾರನನ್ನಾಗಿ ನೋಡುವಂತಹ ಯೋಗ ಭಾಗ್ಯವನ್ನು ಎಲ್ಲ ಗ್ರಾಮಸ್ಥರಿಗೆ ಕರುಣಿಸಬೇಕು. ಯಾರೆಲ್ಲ ಪ್ರತಿಷ್ಠಾದಿ ಕರ್ಮಾಂಗಕ್ಕೆ ಆರಂಭದಿಂದ ಕೊನೆಯವರೆಗೆ ಪಾಲ್ಗೊಳ್ತಾರೋ ಎಲ್ಲರಿಗೆ ಬರುವಂತಹ ಆಪತ್ತುಗಳನ್ನು ಪರಿಹಾರ ಮಾಡಿಕೊಟ್ಟು, ಕೆಲಸ ಮಾಡುವವರಿಗೆ ಏನಾದರೂ ಆಪತ್ತು ಬರುವುದಿದ್ದರೆ ಅದನ್ನು ಪರಿಹಾರ ಮಾಡಿಕೊಟ್ಟು ಒಳ್ಳೆಯ ರೀತಿಯಲ್ಲಿ ಪ್ರಾಸಾದ ನಿರ್ಮಾಣ ಆಗಬೇಕು. ಪ್ರತಿಷ್ಠೆ ದೇವರು ಪ್ರತಿಷ್ಠಿತರಾಗಿ ಗ್ರಾಮ ರಾಷ್ಟ್ರಕ್ಕೆ ಕ್ಷೇಮ ಕೊಡಬೇಕು ಅಂತ ನಾವೆಲ್ಲ ಒಟ್ಟು ಸೇರಿ ಶ್ರೀಪಾದರನ್ನು ಮುಂದಿಟ್ಟುಕೊಂಡು, ತಂತ್ರಿಗಳನ್ನು ಮುಂದಿಟ್ಟುಕೊಂಡು ದೇವರ ಸನ್ನಿಧಾನದಲ್ಲಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥದ್ದು. ಹರ ಶಂಭೋ ಮಹಾದೇವೇಶ್ವೇಶಾರೋ ಶಿವಶಂಕರ ಸರ್ವಾತ್ಮನ್ಯಲಕಂಠ ನಮೋಸ್ತುತೇ. ಗೋವಿಂದಾನಿ ಗೋವಿಂದ.